ಭೂಹೀನರು, ಬಗರ್ ಹುಕುಂ ಸಾಗುವಳಿದಾರರು ಹಾಗೂ ಅರಣ್ಯವಾಸಿಗಳ ಮೂಲಭೂತ ಭೂಮಿ ವಸತಿ ಹಕ್ಕುಗಳಿಗಾಗಿ ನವೆಂಬರ್ 26ರಂದು ಸಂವಿಧಾನ ದಿನದ ಅಂಗವಾಗಿ ಭೂಮಿ ವಸತಿ ಹಕ್ಕಿಗಾಗಿ ಬೆಂಗಳೂರು ಚಲೋ ಮಹಾ ಪ್ರತಿಭಟನೆ ನಡೆಸಲು ತೀರ್ಮಾನಿಸಿರುವುದಾಗಿ ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ರಾಜ್ಯ ಸಂಚಾಲಕ ಕುಮಾರ ಸಮತಳ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದಾದ್ಯಂತ ಬಡವರ ಭೂಮಿ ಹಕ್ಕುಗಳನ್ನು ಕಾನೂನುಬದ್ಧವಾಗಿ ಭದ್ರಪಡಿಸುವ ಹೋರಾಟವನ್ನು ತೀವ್ರಗೊಳಿಸಲಾಗುವುದು. 5 ದಶಕಗಳಿಂದ ಸಾಗುತ್ತಿರುವ ಭೂಮಿಗಾಗಿ ಬಡವರ ಹೋರಾಟ ಇನ್ನೂ ಸಮಗ್ರ ಪರಿಹಾರ ಕಾಣದೆ ಮುಂದುವರೆದಿರುವುದಕ್ಕಾಗಿ ವಿಷಾದಿಸಿದರು. ಗ್ರಾಮೀಣ ಬಡವರು ದಶಕಗಳಿಂದ ಬಳಸಿ ಬದುಕುತ್ತಿರುವ ಸರ್ಕಾರಿ ಗೋಮಾಳ, ಖಾರೀಜ್, ಹುಲ್ಲುಬನಿ, ಕಲ್ಲು ಪ್ರದೇಶ, ಅಮೃತ ಮಹಲ್ ಕಾವಲು, ಪೈಸಾರಿ ಹಾಗೂ ಅರಣ್ಯ ಭೂಮಿಗಳನ್ನು ಕಂದಾಯ ಕಾಯ್ದೆಯ ಈಗಿನ ನಿರ್ಬಂಧಗಳು ಮಂಜೂರಾತಿಗೆ ಅಡ್ಡಿಯಾಗುತ್ತಿವೆ. ಇದರಿಂದ ಲಕ್ಷಾಂತರ ಬಡವರ ಕುಟುಂಬಗಳು ಹಕ್ಕು ವಂಚಿತರಾಗಿದ್ದಾರೆ ಎಂದು ಆರೋಪಿಸಿದರು. ತಾಂಡ ಪಾಳ್ಯಗಳಲ್ಲಿ ತಲೆತಲಾಂತರಗಳಿಂದ ವಾಸಿಸುತ್ತಿರುವ ದಲಿತರು, ಅಲೆಮಾರಿ ಸಮುದಾಯಗಳು ಮತ್ತು ಅತಿ ಹಿಂದುಳಿದ ವರ್ಗಗಳ ಭೂಮಿ ಹಕ್ಕು ಪ್ರಶ್ನೆ ಇನ್ನೂ ಸತ್ಯಾಗ್ರಹದ ಹಾದಿಯಲ್ಲಿ ಸಿಲುಕಿಕೊಂಡಿದೆ ಎಂದರು. ಭೂಮಿ ವಸತಿ ಕೊರತೆಯಿಂದ ರಾಜ್ಯದ ಕೋಟ್ಯಾಂತರ ಬಡ ಕುಟುಂಬಗಳು ಬದುಕಿನ ಮೂಲಭೂತ ಹಕ್ಕುಗಳಿಂದ ವಂಚಿತವಾಗಿವೆ. ಭೂಮಿಯನ್ನು ಕಬಳಿಸಿರುವ ಬಲವಾದ ಗುಂಪುಗಳ ವಿರುದ್ಧ ಸರ್ಕಾರಗಳು ಪರಿಣಾಮಕಾರಿ ಕ್ರಮ ಕೈಗೊಳ್ಳದೇ ಇರುವುದನ್ನು ಟೀಕಿಸಿದರು. ಕೃಷಿಯೇತರರಿಗೆ ಭೂಮಿ ಖರೀದಿ ಸಾಧ್ಯವಾಗುವಂತೆ ತಿದ್ದುಪಡಿ ಮಾಡಿದ ಭೂ ಕಾಯ್ದೆಯು ರೈತರ ಮತ್ತು ಬಡವರ ಹಿತಕ್ಕೆ ವಿರುದ್ಧವಾಗಿದೆ. ರಾಜ್ಯ ಸರ್ಕಾರದ ಭೂಮಿ ಮಂಜೂರಾತಿ ಸಮಿತಿಗಳು ಸಮಯಕ್ಕೆ ಸಭೆ ನಡೆಸದೇ ಇರುವುದರಿಂದ ಬಗರ್ ಹುಕುಂ ಸಾಗುವಳಿದಾರರು ಹಾಗೂ ವಸತಿ ರಹಿತರು ವರ್ಷಗಳಿಂದ ಕಚೇರಿಗಳ ಸುತ್ತ ಅಲೆದಾಡುತ್ತಿದ್ದಾರೆ ಎಂದು ದೂರಿದರು. ಅರಣ್ಯವಾಸಿಗಳು ಇನ್ನೂ ಹಕ್ಕುಪತ್ರಗಳಿಗಾಗಿ ಅಲೆದಾಡುತ್ತಿರುವುದು, ನಗರ ಮಿತಿಗಳ ನೆಪದಲ್ಲಿ ವಸತಿ ಭೂಮಿ ಮಂಜೂರಾತಿಯನ್ನು ನಿರಾಕರಿಸುವುದು ಅಸಮಂಜಸ ಕ್ರಮವೆಂದರು. ರಾಜ್ಯದಲ್ಲಿ ಗೋಮಾಳ, ಹುಲ್ಲುಬನಿ, ಪೈಸಾರಿ ಅರಣ್ಯ, ಲ್ಯಾಂಡ್ ಬ್ಯಾಂಕ್ ಸೇರಿದಂತೆ ವಿವಿಧ ವರ್ಗದ ಸರ್ಕಾರಿ ಭೂಮಿಗಳು ಇದ್ದರೂ ಪ್ರಸ್ತುತ ಕಾನೂನುಬದ್ಧ ಅಡೆತಡೆಗಳಿಂದ ಬಡವರಿಗೆ ಮಂಜೂರಾತಿ ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಕಂದಾಯ ಕಾಯ್ದೆಗೆ ತಿದ್ದುಪಡಿ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಜಾರಿಗೆ ತರಬೇಕು ಎಂದು ಆಗ್ರಹಿಸಿ ನವೆಂಬರ್ 26ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಬೃಹತ್ ಪ್ರತಿಭಟನೆ ಭೂಮಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಬಗರ್ ಹುಕುಂ ಸಾಗುವಳಿದಾರರು, ಅರಣ್ಯ ಭೂಮಿ ಅರ್ಜಿದಾರರು, ರೈತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು ಹಾಗೂ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಈಗ ಭೂಮಿ ಮತ್ತು ವಸತಿ ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಅವಶ್ಯಕವಾಗಿ ಇವೆರಡೂ ಕೂಡ ಭಾರಿ ಅತಿ ಮುಖ್ಯ. ಒಬ್ಬ ಬಡವ ಗ್ರಾಮೀಣ ಪ್ರದೇಶದಲ್ಲಿ ಬದುಕಬೇಕಾದ್ರೆ ಕನಿಷ್ಠ 2 ಎಕರೆ ಭೂಮಿ ಇದ್ದರೆ.
ಆತನಿಗೊಂದು ಉದ್ಯೋಗ ಇದ್ದಂಗೆ. ಆ 2 ಎಕರೆ ಭೂಮಿಯಲ್ಲಿ ಇಡೀ ಕುಟುಂಬ, ಕೋಳಿ, ಕುರಿ, ಮೇಕೆ, ದನ ಇವೆಲ್ಲವೂ ಕೂಡ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮನುಷ್ಯನಿಂದ ಹಿಡಿದು ಜೀವನ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಇವತ್ತು ನಾವು ಭೂಮಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಸಂಪೂರ್ಣವಾಗಿ ಇಲ್ಲದೇ ಇರತಕ್ಕಂಥ ಕಾನೂನುಗಳನ್ನ ಮುಂದೆ ಇಟ್ಕೊಂಡು ಬಡವರು 30-40 ವರ್ಷಗಳಿಂದ ಸರ್ಕಾರಿ ಭೂಮಿಗಳನ್ನು ಉಳುಮೆ ಮಾಡ್ತಾ ಭೂಮಿಗೆ ಅರ್ಜಿ ಹಾಕ್ಕೊಂಡು ಕಾಪಾಡ್ಕೊಂಡು ಬಂದಿರುವಂಥ ಭೂಮಿಗಳನ್ನ ನಮ್ಮ ಸರ್ಕಾರ, ನಮ್ಮದೇ ಆದಂಥ ಸರ್ಕಾರ, ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಗೆಲ್ಲಿಸಿದಂಥ ಸರ್ಕಾರ ಇವತ್ತು ನಮಗೆ ಏನು ಮಾಡ್ತಾ ಇದೆ ಅಂದರೆ ಸುಮಾರು 33 ಲಕ್ಷ ಅರ್ಜಿಗಳಿದ್ದು 90% ಅರ್ಜಿಗಳನ್ನು ತಿರಸ್ಕೃತ ಮಾಡ್ತಾ ಇದೆ. ಇದು ಇವತ್ತು ಆಗ್ತಾ ಇರತಕ್ಕಂಥ ಒಂದು ದುರಂತ. ಆ ನಿಟ್ಟಲ್ಲಿ ಕನಿಷ್ಠ ನಾವು ಕೇಳ್ತಾ ಇರೋದೇನು, ಯಾರು ಭೂಮಿ ಇದೆ, ಭೂಮಿನ ಉಳುಮೆ ಮಾಡ್ಕೊಂಡು ಸರ್ಕಾರಕ್ಕೆ ಅರ್ಜಿ ಹಾಕಿದ್ದಾರೆ ಅಂತ ಒಂದೇ ಒಂದು ಅರ್ಜಿನೂ ಕೂಡ ತಿರಸ್ಕೃತ ಮಾಡಬಾರ್ದು, ಎಲ್ಲರಿಗೂ ಕೂಡ ಭೂಮಿ ಕೊಡಬೇಕು ಅನ್ನೋದು. ಅದ್ರ ಜೊತೆಗೆ ವಸತಿ, ಕನಿಷ್ಠ ಅನೇಕ ವರ್ಷಗಳಿಂದ ಬಡವರು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮದೇ ಸರ್ಕಾರ ಸ್ವತಂತ್ರ ಬಂದು 77 ವರ್ಷಗಳಾಗಿದೆ. ಕನಿಷ್ಠ ನನ್ನ ಸ್ವಂತ ಒಂದು ಕನಸಿನ ಮನೆ, ಒಂದು ಗೂಡು, ಸ್ವಂತ ಗೂಡನ್ನು ಕಟ್ಕೊಳ್ಳೋಕೆ ಇವತ್ತಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಬಡವರಿಗೆ. ಆ ನಿಟ್ಟಲ್ಲಿ ಎಲ್ಲೆಲ್ಲಿ ಬಡವರಿದ್ದಾರೆ ಅವರೆಲ್ಲರಿಗೂ ಕೂಡ ಭೂಮಿ ಮನೆ ಕೊಡಬೇಕು. ಅದ್ರ ಜೊತೆಯಲ್ಲಿ ಸರ್ಕಾರಿ ಭೂಮಿಗಳಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಸರ್ಕಾರಕ್ಕೆ 94C ಮತ್ತು CC ಅರ್ಜಿಗಳನ್ನು ಹಾಕ್ಕೊಂಡಿರುವಂಥ ಎಲ್ಲರಿಗೂ ಕೂಡ ಹಕ್ಕುಪತ್ರವನ್ನು ಕೊಡಬೇಕು ಅನ್ನೋದು ನಮ್ಮ ಮೂಲ ಬೇಡಿಕೆ. ಅದ್ರ ಜೊತೆ ಕಾನೂನುಗಳು ಏನು ಹೇಳ್ತವೆ, ನಗರ ಪ್ರದೇಶದಿಂದ ಇಷ್ಟು ಕಿಲೋಮೀಟರ್ ದೂರ ಕೊಡಕ್ಕೆ ಬರಲ್ಲ ಅಂತ. ಬಟ್ ನಾವು ಅರ್ಜಿ ಹಾಕಿದಾಗ ಇವ್ಯಾವ ಕೂಡ ಲಿಮಿಟ್ಸ್ ಇರಲಿಲ್ಲ. ಇವತ್ತು ಇವೆಲ್ಲ ಮತ್ತೆ ಇತ್ತೀಚೆಗೆ ಬಂದಂಥ ಈ ಕಾನೂನುಗಳು. ಆ ನಿಟ್ಟಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್, ದಯವಿಟ್ಟು ನೀವು ಇಲ್ಲದೆ ಇರುವಂಥ ಕಾನೂನುಗಳು ಮುಂದೆ ಇಟ್ಕೊಂಡು ನಮಗೆ ಬಡವರಿಗೆ, ರೈತರಿಗೆ, ಸರ್ಕಾರ ಇದು ನಿರ್ಲಕ್ಷ್ಯಕ್ಕೊಳಗಾದಂಥ ಜನಕ್ಕೆ ಯಾವುದೇ ರೀತಿಯ ಕಾನೂನುಗಳು ನಮ್ಮ ಮುಂದೆ ಇಟ್ಕೊಂಡು ಅವರಿಗೆ ಶೋಷಣೆ ಮಾಡೋದು ಬೇಡ ಅನ್ನೋದು ನಮ್ಮ ಬೇಡಿಕೆ. ಆ ನಿಟ್ಟಲ್ಲಿ 26ಕ್ಕೆ ಎಲ್ಲ ಜನರು ಕೂಡ ಯಾರು ಉಳುಮೆ ಮಾಡ್ತಾ ಇದ್ದಾರೆ, ಯಾರು ನನಗೆ ಹಕ್ಕುಪತ್ರ ಬಂದಿಲ್ಲ, ಖಾತೆ ಬಂದಿಲ್ಲ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ನನ್ನ ಖಾತೆ ನೋಂದಾಯಿಸ್ತಾ ಇಲ್ಲ, ಮತ್ತೆ ಪಿ ನಂಬರ್ಗಳಾಕಿ ನಮಗೆ ಪೋಡಿ ಮಾಡ್ತಾ ಇಲ್ಲ, ಈ ಎಲ್ಲ ಜನರನ್ನ ಒಗ್ಗೂಡಿಸಿ 26ಕ್ಕೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ರೂಪಿಸ್ತೇವೆ. ಆ ನಿಟ್ಟಲ್ಲಿ ಎಲ್ಲವೂ ಕೂಡ ಭಾಗವಹಿಸಬೇಕು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಎರಡನೇದು ಏನಪ್ಪಾ ಅಂದ್ರೆ, ಈ ದಿನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವು, ಜನವರಿ 26 ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವು ಅಂದ್ರೆ, ನಾವು ಒಂದ್ಸಲ ಯೋಚನೆ ಮಾಡಬೇಕು, 49ಕ್ಕೂ ಮುಂಚೆ ಈ ದೇಶದ ದಲಿತರ ಪರಿಸ್ಥಿತಿ ಏನಾಗಿತ್ತು ಅಂತ ನಾವು ಒಂದ್ಸಲಿ ನೋಡಿದಾಗ, ನಾನು ಪಕ್ಕೆ ಕಟ್ಕೊಂಡು ಓಡಾಡ್ಬೇಕಾಯ್ತು, ನಮ್ಮ ಅಪ್ಪ, ನಮ್ಮ ತಾತ ಇವರೆಲ್ಲವೂ ಕೂಡ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಈ ದೇಶದಲ್ಲಿ ಬದುಕಿದ್ರು. ಪಕ್ಕೆ ಕಟ್ಕೊಂಡು ಓಡಾಡ್ಬೇಕಾಯ್ತು, ಗಂಟೆ ಕಟ್ಕೋಬೇಕಾಯ್ತು, ಚಿಪ್ಪು ಎಂಜಿಲ್ ಉಗಿಬೇಕಾದ್ರು ಚಿಪ್ಪು, ಆಸ್ತಿ ಒಂದಂಗಿಲ್ಲ, ಪುಕ್ಷೇಟಿ ಕೆಲಸ ದುಡಿಬೇಕಾಗಿತ್ತು, ಕೂಲಿ ಕೇಳಂಗಿಲ್ಲ. ಈ ತರದ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಬದುಕದಂತ ಜನ ತಮ್ಮ ಹಕ್ಕನ್ನು 49 ನವೆಂಬರ್ ತಿಂಗಳು ಈ ದಿನಾನ 2 ವರ್ಷ 11 ತಿಂಗಳು 18 ದಿವಸ ಬಾಬಾ ಸಾಹೇಬರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಸಂವಿಧಾನ ಕೊಟ್ಟಂತ ದಿನ. ಆ ನಿಟ್ಟಲ್ಲಿ ಈ ದಿನ ನಾವು ಆಯ್ಕೆ ಮಾಡಿಕೊಂಡು ನಮಗೆ ಶತಾಯಗತಾಯ ಭೂಮಿ ಮತ್ತು ವಸತಿ ಬೇಕೇ ಬೇಕು ಅಂತ ನಾವು ಹೊರಟಿದ್ದೇವೆ. ಆ ನಿಟ್ಟಲ್ಲಿ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಕನಿಷ್ಠ ಈ ರೈತರ, ಬಡವರ, ದಲಿತರ ಒಂದು ಆಶಾಕಿರಣ ಏನಿದೆ ಭೂಮಿ ಮತ್ತು ಮನೆ ಪಡ್ಕೊಳ್ಳೋಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಸಹಕಾರ ನೀಡಬೇಕು, ಬಡವರ ಪರವಾಗಿ ಕಾಳಜಿ ವಹಿಸಬೇಕು ಅನ್ನೋದು ನನ್ನ ಬೇಡಿಕೆ.
ಸಂವಿಧಾನ ಪರ, ಪ್ರಜಾಪ್ರಭುತ್ವ ಪರ ಅಂತೇಳಿ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರ ನಾವು ಭೂಮಿಯನ್ನು ಕೂಡ ಒಂದು ಸಾಮಾಜಿಕ ನ್ಯಾಯವಾಗಿ ಪರಿಗಣಿಸಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಇದು ಕಳೆದ 5 ದಶಕಗಳದ ಹೋರಾಟ. ಇದು ಮೊದಲು ದಲಿತ ಚಳವಳಿಗಳು, ರೈತ ಚಳವಳಿಗಳು, ಇನ್ನಿತರ ಪ್ರಗತಿಪರ ಎಲ್ಲ ಸಂಘಟನೆಗಳು ಕೂಡ ಬಗರುಕುಂ ಸಾಗುವಳಿ ವಿಚಾರಕ್ಕೆ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ಕೊಂಡು ಬಂದಾರೆ. ಅದು ಮುಂದುವರೆದ ಭಾಗವಾಗಿ ಹೋರಾಟ ನಡೀತಾ ಇದೆ. ಬಟ್ ಇಷ್ಟು ವರ್ಷಗಳಾದರೂ ಕೂಡ ಅದು ಬಗೆಹರಿತಿಲ್ಲ ಕಾರಣಕ್ಕೋಸ್ಕರ ನಾವು ಸರ್ಕಾರಕ್ಕೆ ಒಂದು ಸೊಲ್ಯೂಷನ್ ಇಟ್ಟಿರುವಂಥದ್ದು ಎಲ್ಲ ಸಂಘಟಿತರು ಮಾಡಿ ಒನ್ ಟೈಮ್ ಸೆಟ್ಲ್ಮೆಂಟ್. ಈಗ ಗೋಮಾಳ ಭೂಮಿಗೆ, ಗೈರಾಣ ಭೂಮಿಗೆ ಒಂದು ಕಾನೂನು ಇದೆ, ಖರಾಬ್ ಭೂಮಿಗೆ ಒಂದು ಕಾನೂನು ಇದ್ದಾವೆ, ಹಿಂಗೆ ಹಲವಾರು ರೀತಿಯ ಕಾನೂನುಗಳಿದ್ದಾವೆ. ಈ ಕಾನೂನುಗಳನ್ನು ಮುಂದೆ ಇಟ್ಟು ಬಡ ಜನರಿಗೆ ಹಕ್ಕುಗಳನ್ನು ನಿರಾಕರಿಸಲಾಗ್ತಿದೆ. ಇದು ದೊಡ್ಡ ತಪ್ಪು ಆಕ್ಚುಲಿ. ಅದೇ ಕಂಪನಿಗಳಿಗೆ, ಶ್ರೀಮಂತರಿಗೆ ಭೂಮಿ ಬೇಕಾದಾಗ ತಮ್ಮ ಬೇಕಾದ ರೀತಿಯಲ್ಲಿ ಕಾನೂನನ್ನು ಬದಲಾವಣೆ ಮಾಡ್ಕೊತಾರೆ. ಬಡವರಿಗೆ ಬಂದಾಗ ಮಾತ್ರ ಕಾನೂನುಗಳನ್ನು ಮುಂದೆ ಮಾಡ್ತಾರೆ. ಇದು ಬಡ ಜನರಿಗೆ ಮಾಡ್ತಿರುವಂಥ ದ್ರೋಹ ಆಗುತ್ತೆ. ಹಾಗಾಗಿ ಈ ಅರ್ಜಿ ಹಾಕಿರುವಂಥ ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕು. ಅದು ಯಾರೇ ಆಗಿರಲಿ, ಅರ್ಜಿ ಹಾಕಿರಬೇಕು, ಸಾವಳಿ ಮಾಡ್ತಾ ಇರಬೇಕು, ಅವರು ಭೂ ರಹಿತರಾಗಿರ್ಬೇಕು. ಈ ಮಾನದಂಡದ ಮೇಲೆ ಬಡವರಿಗೆ 2 ಎಕರೆ ಭೂಮಿಯನ್ನ ಮಂಜೂರು ಮಾಡಲೇಬೇಕು ಅಂತೇಳಿ ನಾವು ದೊಡ್ಡ ಆಗ್ರಹವನ್ನ ಸರ್ಕಾರ ಮುಂದೆ ಮಾಡ್ತಾ ಇದ್ದೀವಿ. 26ಕ್ಕೆ ಬೃಹತ್ತಾದಂಥ ದೊಡ್ಡ ಮಟ್ಟದ ಹೋರಾಟ ನಡೆಯುತ್ತೆ. ರಾಜ್ಯದ ಎಲ್ಲ ಬಡ ಜನ ಏನು ಅರ್ಜಿ ಹಾಕಿದ್ದಾರೆ, ಅರಣ್ಯ ಭೂಮಿ ಇರ್ಬೋದು, ಗೈರಾಳ ಭೂಮಿ ಇರ್ಬೋದು, ಯಾವ್ಯಾವ ಥರದ ಹಲವಾರು ರೀತಿ ಭೂಮಿಗಳಲ್ಲಿ ಸಾಗುವಳಿ ಮಾಡ್ತಾರೆ, ಅವರೆಲ್ಲರೂ ಕೂಡ ಬರಬೇಕು, ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹವನ್ನ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಮಾರೆಪ್ಪ ಹರವಿ, ನಗನೂರು ಭೀಮಣ್ಣ, ಚಿಟ್ಟಿಬಾಬು, ಕೆ ಮರಿಯಮ್ಮ ಸೇರಿದಂತೆ ಇತರರಿದ್ದರು.